ವೀಕ್ಷಕರೇ, ತಮ್ಮೆಲ್ಲರಿಗೂ ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ಜಗತ್ತು ಎರಡು ವಿನಾಶಕಾರಿ ಮಹಾಯುದ್ಧಗಳನ್ನು ನೋಡಿದೆ. ಆದ್ದರಿಂದ ಜನ ಮೂರನೇ ಮಹಾಯುದ್ಧ ಎಂಬ ವಾಕ್ಯ ಕೇಳಿದರೂ ಸಹ ಭಯಭೀತರಾಗ್ತಾರೆ. ಒಂದು ವೇಳೆ ಏನಾದರೂ ಮೂರನೇ ಮಹಾಯುದ್ಧ ನಡೆದೇ ಬಿಟ್ಟರೆ ಅದು ಜಗತ್ತಿನ ಮನುಕುಲದ ವಿನಾಶ ಎಂದು ಹೇಳಬಹುದು. ಮೂರನೇ ಮಹಾಯುದ್ಧದಲ್ಲಿ ಜಗತ್ತಿನ ವಿನಾಶಕ್ಕೆ ಕಾರಣವಾಗುವ ಪ್ರಬಲ ಆಯುಧವೆಂದರೆ ಅದು ಕೇವಲ ಅಣುಬಾಂಬು ಮಾತ್ರ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅಣುಬಾಂಬುಗಳನ್ನು ಹೊಂದಿದ ಏಕೈಕ ರಾಷ್ಟ್ರವೆಂದರೆ ಅದು ಕೇವಲ ಅಮೆರಿಕ ಮಾತ್ರ. ಅಮೆರಿಕ ತನ್ನಲ್ಲಿರುವ ಲಿಟ್ಲ್ ಮ್ಯಾನ್ ಮತ್ತು ಫ್ಯಾಟ್ ಬಾಯ್ ಎಂಬ ಎರಡು ಅಣುಬಾಂಬುಗಳನ್ನು ಜಪಾನ್ ಮೇಲೆ ಪ್ರಯೋಗ ಮಾಡಿ ಎರಡನೇ ಮಹಾಯುದ್ಧವನ್ನು ನಿಲ್ಲಿಸಿದ್ದಲ್ಲದೆ ಜಗತ್ತಿನ ದೊಡ್ಡಣ್ಣನಾಗಿ ಮೆರೆಯೋಕೆ ಸಾಧ್ಯವಾಗಿತ್ತು. ಇಷ್ಟರಲ್ಲಿ ತಿಳ್ಕೊಂಬಿಡಿ ಅಣುಬಾಂಬಿಗೆ ಇರುವ ತಾಕತ್ತು ಎಂಥದ್ದು ಎಂದು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಕೇವಲ ಅಮೆರಿಕ ಮಾತ್ರ ಅಣುಬಾಂಬುಗಳನ್ನು ಹೊಂದಿತ್ತು. ಆದರೆ ಈಗ ಜಗತ್ತಿನ ಹತ್ತು ರಾಷ್ಟ್ರಗಳು ಅಣುಬಾಂಬನ್ನು ಹೊಂದಿವೆ. ಅದು ಕೂಡ ಜಪಾನ್ ಮೇಲೆ ಅಮೆರಿಕ ಬಳಸಿದ ಅಣುಬಾಂಬ್ಗಳಿಗಿಂತ ನೂರು ಪಟ್ಟು ಶಕ್ತಿಶಾಲಿ ಅಣುಬಾಂಬ್ಗಳು ಮತ್ತು ಅತ್ಯುತ್ತಮ ಟೆಕ್ನಾಲಜಿಯನ್ನು ಹೊಂದಿದ ಮಿಸೈಲ್ಗಳ ಜೊತೆಗೆ ಸಿದ್ಧವಾಗಿವೆ. ಇಂತಹ ಸಮಯದಲ್ಲಿ ಮೂರನೇ ಮಹಾಯುದ್ಧ ನಡೆದರೆ ಅದು ಜಗತ್ತಿನ ವಿನಾಶ ಖಂಡಿತ. ಅಷ್ಟಕ್ಕೂ ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗ್ತಿರೋ ದೇಶ ಯಾವುದೆಂದರೆ ಅದು ನಮ್ಮ ಕುಳ್ಳ ಕಿಮ್ಮಣ್ಣನ ಉತ್ತರ ಕೊರಿಯಾವಾಗಿದೆ. ನಿಮಗೆಲ್ಲ ಗೊತ್ತಿದೆ, ಸತತ ಎರಡು ವರ್ಷಗಳಿಂದ ರಷ್ಯಾ ಮತ್ತು ಯುಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ. ಈ ಯುದ್ಧ ಹೇಗಾಗಿದೆ ಎಂದರೆ ಈ ಕಡೆ ಹಾವು ಸಾಯ್ತಾ ಇಲ್ಲ, ಕೋಲು ಕೂಡ ಮುರಿತಾ ಇಲ್ಲ. ಯುಕ್ರೇನ್ಗೆ ಬೆಂಬಲ ನೀಡಿ ಯುದ್ಧಾಸ್ತ್ರಗಳನ್ನು ಪೂರೈಕೆ ಮಾಡುತ್ತಿರುವ ಅಮೆರಿಕ ಮತ್ತು ನ್ಯಾಟೋ ರಾಷ್ಟ್ರಗಳು ಯುಕ್ರೇನ್ ಸೋಲೋಕೆ ಬಿಡ್ತಾ ಇಲ್ಲ. ಈ ಕಡೆ ಮೈ ಕೊಡವಿ ನಿಂತಿರೋ ರಷ್ಯಾ ಕೂಡ ಸೋಲ್ತಾ ಇಲ್ಲ. ಈ ಯುದ್ಧ ನೋಡಿದರೆ ಯುಕ್ರೇನ್ಗೆ ಅವಶ್ಯಕತೆ ಇಲ್ಲ. ಪರೋಕ್ಷವಾಗಿ ಈ ಯುದ್ಧ ಕೇವಲ ಅಮೆರಿಕ ಮತ್ತು ರಷ್ಯಾ ನಡುವೆ ನಡೀತಿದೆ. ಯುಕ್ರೇನ್ ಕೇವಲ ಯುದ್ಧದ ಮೈದಾನವಾಗಿ ಬದಲಾಗಿದೆ ಅಷ್ಟೇ. ಇಂತಹ ಯುದ್ಧ ಮೈದಾನಕ್ಕೆ ಒಂದು ಅಣುಶಕ್ತ ದೇಶ ನೇರವಾಗಿ ಎಂಟರಾಗುವ ಮಾತಾಡ್ತಾ ಇದೆ. ಅದು ಮತ್ತೆ ಬೇರೆ ಯಾವುದೂ ಅಲ್ಲ, ಅದು ಉತ್ತರ ಕೊರಿಯಾ. ಯುಕ್ರೇನ್ ವಿರುದ್ಧ ರಷ್ಯಾ ಪರವಾಗಿ ಉತ್ತರ ಕೊರಿಯಾ ನೇರವಾಗಿ ಸೈನ್ಯ ಸಮೇತ ಭಾಗವಹಿಸುವ ಮಾತಾಡ್ತಾ ಇದೆ. ಇದೇನಾದರೂ ಆದರೆ ಮೂರನೇ ಮಹಾಯುದ್ಧ ಖಂಡಿತ. ಯಾಕಂದರೆ ಉತ್ತರ ಕೊರಿಯಾ ನೇರವಾಗಿ ಯುದ್ಧಕ್ಕೆ ಧುಮುಕಿದರೆ ಅಮೆರಿಕ ಸುಮ್ಮನೆ ಇರಲ್ಲ. ಅದು ದಕ್ಷಿಣ ಕೊರಿಯಾ ಮತ್ತು ಜಪಾನ್ಗಳ ಮೂಲಕ ಉತ್ತರ ಕೊರಿಯಾ ವಿರುದ್ಧ ಯುದ್ಧ ಸಾರಬಹುದು. ಇಷ್ಟೆಲ್ಲ ಆದ ಮೇಲೆ ಚೀನಾ ಸುಮ್ಮನೆ ಇರುತ್ತಾ? ಇದೇ ಒಳ್ಳೆಯ ಸಮಯವೆಂದು ತೈವಾನ್ ಮೇಲೆ ಯುದ್ಧ ಸಾರಬಹುದು. ಇದೇ ಸಮಯದಲ್ಲಿ ಅಮೆರಿಕ ಜೊತೆ ನ್ಯಾಟೋ ದೇಶಗಳು ಕೂಡ ಯುದ್ಧಕ್ಕೆ ಇಳಿಯಲೇಬೇಕು. ಇದೇ ಮೂರನೇ ಮಹಾಯುದ್ಧ. ಅದರಲ್ಲೂ ಅಣುಬಾಂಬ್ ಬಳಕೆಯಾದರೆ ಜಗತ್ತಿನ ವಿನಾಶ ಖಂಡಿತ. ಇದೆಲ್ಲದರ ನಡುವೆ ಭಾರತ ಏನು ಮಾಡಬಹುದು? ತಟಸ್ಥವಾಗಿರಬಹುದು ಅಥವಾ ಇದೇ ಸಿಕ್ಕಿದ್ದೇ ಚಾನ್ಸ್ ಎಂದು ಪಾಕಿಸ್ತಾನದಲ್ಲಿರುವ ಪಿ ಒ ಕೆ ಮತ್ತು ಚೀನಾದ ವಶದಲ್ಲಿರುವ ಅಕ್ಷಯ್ ಚೀನಾ ಪ್ರದೇಶಗಳನ್ನು ವಶಪಡಿಸಿಕೊಳ್ಳಬಹುದು. ವೀಕ್ಷಕರೇ, ಇವೆಲ್ಲ ಕೇವಲ ಆಗು ಹೋಗುಗಳು ಅಷ್ಟೇ. ಆದರೆ ಉತ್ತರ ಕೊರಿಯಾವೇನಾದರೂ ನೇರವಾಗಿ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಭಾಗವಹಿಸಿದರೆ ಅದು ಜಗತ್ತಿನ ಮೇಲೆ ಕೆಟ್ಟ ಪರಿಣಾಮ ಬೀರೋದಂತೂ ಪಕ್ಕ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ರೀತಿ ಒಂದೊಳ್ಳೆಯ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.